ಸ್ನೇಹಿತರೆ, ಪ್ರೀತಿ ಅಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಅಂದರೆ ಸಾಕಾಗೋದಿಲ್ಲ. ಅದು ಅವರ ಕಣ್ಣುಗಳಲ್ಲಿ, ನಡವಳಿಕೆಯಲ್ಲಿ, ಮಾತುಗಳಲ್ಲಿ ಮತ್ತು ಕಾಳಜಿಯಲ್ಲಿ ತೋರುತ್ತದೆ. ಇಂತಹ ಆರು ಲಕ್ಷಣಗಳು ಯಾರಾದರೂ ನಿಮಗೆ ತೋರಿಸಿದರೆ ಅವರ ಹೃದಯದಲ್ಲಿ ನಿಮಗೊಂದು ವಿಶೇಷ ಸ್ಥಾನವಿದೆ ಎಂಬುದಕ್ಕೆ ಯಾವುದೇ ಅನುಮಾನವಿಲ್ಲ. ಮೊದಲನೆಯದಾಗಿ, ನಿಮ್ಮ ಸಂತೋಷ ಅವರಿಗೆ ಮುಖ್ಯವಾಗಿರುತ್ತದೆ. ನಿಜವಾದ ಪ್ರೀತಿ ಮಾಡುವವರು ನಿಮ್ಮ ಸಂತೋಷಕ್ಕೆ ತಾವು ಮಾಡಬೇಕಾದ ತ್ಯಾಗಗಳು ಮಾಡುತ್ತಾರೆ. ಅವರಿಗೆ ನಿಮ್ಮ ಮುಖದಲ್ಲಿ ನಗು ಮೂಡಿಸುವುದು, ತಮ್ಮ ಸಮಸ್ಯೆಗಳನ್ನು ಬದಿಗಿಟ್ಟು ನಿಮಗಾಗಿ ಸಮಯ ಕೊಡುವುದು ಸಹಜವಾಗುತ್ತದೆ. ಅವರು ನಿಮಗೆ ಫೇವರೇಟ್ ಆಹಾರ ತಂದುಕೊಡಬಹುದು, ನಿಮ್ಮ ಜೊತೆ ನಿಮ್ಮ ಫೇವರೇಟ್ ಸಿನಿಮಾ ನೋಡಬಹುದು, ಇಲ್ಲವೇ ನೀವು ಹೇಳದೆ ಸರ್ಪ್ರೈಸ್ ಕೊಡಬಹುದು. ನಿಮ್ಮ ನಗು ಅವರ ಹೃದಯದ ಶಾಂತಿ. ಇನ್ನು ಎರಡನೇದಾಗಿ, ನಿಮ್ಮ ಮಾತುಗಳನ್ನು ಮನಸ್ಸಿನಿಂದ ಕೇಳುತ್ತಾರೆ. ಹೌದು ಸ್ನೇಹಿತರೆ, ಅವರು ಕೇವಲ ಕಿವಿಯಿಂದ ಮಾತ್ರ ಕೇಳುವುದಿಲ್ಲ, ಹೃದಯದಿಂದ ಕೇಳುತ್ತಾರೆ. ನಿಮ್ಮ ಮಾತು ಎಷ್ಟು ಚಿಕ್ಕದಾದರೂ, ಎಷ್ಟು ಅಪ್ರಮುಖವಾದರೂ ಅವರಿಗೆ ಅದು ಮೌಲ್ಯವಿರುತ್ತದೆ. ಅವರು ಮಧ್ಯ ತಡೆಯುವುದಿಲ್ಲ, ಫೋನ್ ನೋಡುವುದಿಲ್ಲ, ಬೇರೆ ಕಡೆ ಗಮನ ಕೊಡುವುದಿಲ್ಲ. ಏಕೆಂದರೆ ಆ ಕ್ಷಣದಲ್ಲಿ ಅವರಿಗೆ ಮುಖ್ಯವಾದದ್ದು ನೀವು ಮಾತ್ರ ಆಗಿರ್ತೀರಿ. ನಿಮ್ಮ ಮಾತುಗಳಲ್ಲಿ ಅವರಿಗೆ ಕತೆ, ಅರ್ಥ, ಭಾವನೆ ಎಲ್ಲವೂ ಇರುತ್ತದೆ. ಇನ್ನು ಮೂರನೇದಾಗಿ, ಕಷ್ಟದ ಸಮಯದಲ್ಲಿ ಜೊತೆಗಿರುತ್ತಾರೆ. ಸ್ನೇಹಿತರೆ, ಸಂತೋಷದಲ್ಲಿ ಎಲ್ಲರೂ ಇರುತ್ತಾರೆ, ಆದರೆ ಕಷ್ಟದ ಸಮಯದಲ್ಲಿ ಕೈ ಹಿಡಿದು ನಡೆಯುವವರು ಮಾತ್ರ ನಿಜವಾದವರು. ಅವರು ನಿಮ್ಮನ್ನು ತೊರೆಯುವುದಿಲ್ಲ. ಎಷ್ಟೇ ಪ್ರಾಬ್ಲಮ್ ಆದರೂ ನಾನು ಇಲ್ಲಿದ್ದೇನೆ ಎಂದು ನಿಂತುಕೊಳ್ಳುತ್ತಾರೆ. ಮಳೆ, ಕತ್ತಲೆ, ಸಮಸ್ಯೆ, ವಿಫಲತೆ ಯಾವ ಪರಿಸ್ಥಿತಿಯಲ್ಲಾದರೂ ಅವರು ನಿಮ್ಮೊಂದಿಗೆ ಇರುತ್ತಾರೆ. ಅವರ ನೆರಳು ನಿಮ್ಮ ಜೊತೆ ಇರುತ್ತದೆ. ಏಕೆಂದರೆ ಅವರು ಕೇವಲ ಪ್ರೀತಿಸುವವರು ಅಲ್ಲ, ನಿಮ್ಮ ಬದುಕಿನ ಪಾಲುದಾರರು ಮಾತ್ರ ಆಗಿರ್ತಾರೆ. ಇನ್ನು ನಾಲ್ಕನೇದಾಗಿ, ನಿಮ್ಮ ಕನಸುಗಳನ್ನು ಉತ್ತೇಜಿಸುತ್ತಾರೆ. ಅವರು ನಿಮಗೆ ಅದು ಸಾಧ್ಯವಿಲ್ಲ ಎಂದು ಹೇಳುವುದಿಲ್ಲ. ಅವರು ನಿಮ್ಮ ಕನಸುಗಳನ್ನು ತಮ್ಮ ಕನಸಾಗಿ ನೋಡಿ ಬೆಂಬಲಿಸುತ್ತಾರೆ. ನೀವು ಬಿದ್ದರೆ ಎದ್ದೇಳಲು ಕೈ ಕೊಡುವರು, ನೀವು ಯಶಸ್ವಿಯಾದರೆ ಮೊದಲು ನಗುವವರು ಆಗಿರುತ್ತಾರೆ. ಅವರಿಗೆ ನಿಮ್ಮ ಬೆಳವಣಿಗೆ, ನಿಮ್ಮ ಸಾಧನೆ, ನಿಮ್ಮ ಹೆಮ್ಮೆ ಎಲ್ಲವೂ ತಮ್ಮದೆಂದಾಗಿರುತ್ತದೆ. ಅವರು ನಿಮ್ಮ ಜೊತೆಯಲ್ಲಿರುವವರೆಗೆ ಪ್ರೇರಣೆ, ಹಿಂಬದಿಯಿಂದ ಶಕ್ತಿಯಾಗಿರುತ್ತಾರೆ. ಇನ್ನು ಐದನೇದಾಗಿ, ನಿಮ್ಮ ದೋಷಗಳನ್ನು ಒಪ್ಪಿಕೊಳ್ಳುತ್ತಾರೆ. ಹೌದು ಸ್ನೇಹಿತರೆ, ನಿಮ್ಮ ಸ್ವಭಾವ, ದೋಷ, ಅಸಹನೆ ಇವುಗಳನ್ನು ಒಪ್ಪಿಕೊಳ್ಳುತ್ತಾರೆ. ಅವರು ಬದಲಾವಣೆ ಮಾಡಲು ಒತ್ತಾಯ ಮಾಡುವುದಿಲ್ಲ, ಬದಲಾಗಿ ಸಹನೆಯಿಂದ, ಪ್ರೀತಿಯಿಂದ ನಿಮ್ಮಲ್ಲಿ ಉತ್ತಮತೆಯನ್ನು ತರುವ ಪ್ರಯತ್ನ ಮಾಡುತ್ತಾರೆ. ನಿಮ್ಮ ತಪ್ಪುಗಳನ್ನು ನಿಮ್ಮ ವಿರುದ್ಧ ಶಸ್ತ್ರವಾಗಿ ಬಳಸುವುದಿಲ್ಲ. ಸ್ನೇಹಿತರೆ, ಅವರು ನಿಮ್ಮ ಪರಿಪೂರ್ಣತೆಗಾಗಿ ಪ್ರೀತಿಸುವುದಿಲ್ಲ, ನಿಮ್ಮ ಅಪರಿಪೂರ್ಣತೆಗಳ ಜೊತೆ ಪ್ರೀತಿಸುತ್ತಾರೆ. ಇನ್ನು ಕೊನೆಯದಾಗಿ, ಸಣ್ಣ ಸಣ್ಣ ವಿಷಯಗಳನ್ನು ನೆನಪಿಡುತ್ತಾರೆ. ಸ್ನೇಹಿತರೆ, ನಿಮ್ಮ ಫೇವರೇಟ್ ಕಲರ್, ನೀವು ಇಷ್ಟಪಡುವ ಹಾಡು, ನೀವು ಹಂಚಿಕೊಂಡ ಚಿಕ್ಕ ಕತೆ ಇವೆಲ್ಲ ಅವರ ಮನಸ್ಸಿನಲ್ಲಿ ಉಳಿಯುತ್ತದೆ. ಅವರು ನಿಮ್ಮ ಜನ್ಮದಿನ ಮರೆತರೂ ನೀವು ಮೊದಲ ಬಾರಿ ಭೇಟಿಯಾದ ದಿನ ಮರೆಯುವುದಿಲ್ಲ.
ಅವರು ಕೇಳಿದ ಪ್ರತಿ ಮಾತು, ನೋಡಿದ ಪ್ರತಿ ನಗು ಇವರಿಗೆ ಮುಖ್ಯವಾಗಿರುತ್ತವೆ. ಅವರಿಗೆ ನೀವು ಒಂದು ನೆನಪು ಅಲ್ಲ, ಒಂದು ಸಂಪೂರ್ಣ ಕತೆ ಆಗಿರ್ತೀರಿ ಸ್ನೇಹಿತರೆ. ಪ್ರೀತಿ ಅಂದರೆ ದೊಡ್ಡ ದೊಡ್ಡ ಉಡುಗೊರೆ, ದುಬಾರಿ ಮಾತುಗಳಲ್ಲ. ಅದು ಸಣ್ಣ ಸಣ್ಣ ಕಾಳಜಿಯಲ್ಲಿ, ಬೆಂಬಲದಲ್ಲಿ ಹಾಗೂ ಸಹನೆಯಲ್ಲಿ ತೋರುತ್ತದೆ. ನೀವು ಈ ಲಕ್ಷಣಗಳನ್ನು ಯಾರಾದರೂ ತೋರಿಸುತ್ತಿದ್ದಾರೆ ಎಂದು ಅಂದ್ಕೊಂಡರೆ ಅವರನ್ನು ಕಳೆದುಕೊಳ್ಳಬೇಡಿ, ಏಕೆಂದರೆ ಇಂತಹ ಪ್ರೀತಿ ಜೀವನದಲ್ಲಿ ಒಂದೇ ಬಾರಿ ಸಿಗುತ್ತದೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಿಗ್ತೇನೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ.